ಮಕ್ಕಳಿಗೆ ಬೆಳಿಗ್ಗೆ ಎದ್ದ ತಕ್ಷಣ ತಿನ್ನಕ್ಕೆ ಕೊಟ್ಟರೆ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ಒಂದು ಇಪ್ಪತ್ತೊಂದು ದಿವಸ ಕೊಟ್ಟರೆ ತುಂಬ ಒಳ್ಳೇದದು.
ಹೌದಾ?
ಬೆಳಿಗ್ಗೆ ಎದ್ದ ತಕ್ಷಣ ಹಾಲು ಹೊಟ್ಟೆಲಿ ತಿನ್ನಿಸ್ಬೇಕು ಮಕ್ಕಳಿಗೆ.
ನೋಡಿ, ಸೊಪ್ಪಿನಾಗ ಎಷ್ಟು ಬೆನಿಫಿಟ್ ಇರ್ತಾವ ನಮಗೆ ಗೊತ್ತೇ ಇರಲ್ಲ.
ಹಾಂ, ನಮ್ಮ ಮನೇಲಿ ಕಸ ಬೆಳಿಬಾರ್ದು ಅಂತ ಇದನ್ನೇ ಬೆಳೆಸಿದ್ದೀನಿ.
ನಾವು ಹೇಳಿದ್ರಲ್ಲ ಅಲ್ಲ, ಮೆಂತೆ ಸೊಪ್ಪು, ಮೆಂತೆ ಕಾಳು ಎಷ್ಟು ಆರೋಗ್ಯಕ್ಕೆ ಒಳ್ಳೇದು.
ಮೆಂತ್ಯ ಸೊಪ್ಪು ನಮಗೆ ಬೇಕಾಗಿರೋ ಐಟಮ್ಸ್ ಇಲ್ಲ, ಕೊತ್ತಂಬರಿ ಇಲ್ಲ, ಪುದೀನ ಇಲ್ಲ, ಸಬ್ಬಸ್ಗಿ ಇಲ್ಲ.
ಇವರು ಹೋಟ್ಲು ಮಾಡಾರಲ್ಲ, ಇವ್ರಿಗೆ ಮಾತ್ರ ಅವು ಮಾತ್ರ ಬೇಕು.
ನಗರದಲ್ಲಿರ್ತಕ್ಕಂಥ ಜನಗಳು ಇನ್ನೂ ಆಗಮಿಸ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ಈ ಕಾರ್ಯಕ್ರಮ ನಾಳೆನೂ ಸಹ ಮುಂದುವರೆದಿದೆ. ಸಸ್ಯ ಸಂತೆ ಮತ್ತು ರೈತರಿಗೆ ಬೇಕಾಗಿರ್ತಕ್ಕಂಥ ಮತ್ತು ಕಾರ್ ತಾರಸಿ ಕೈತೋಟ, ಆಮೇಲೆ ಕೈತೋಟ ಮಾಡಲಿಕ್ಕೆ ನಮ್ಮ ನಗರದ ಮಹಿಳೆಯರಿಗೆ ಅನೇಕ ಬಿತ್ತನೆ ಬೀಜಗಳ ವ್ಯವಸ್ಥೆಯನ್ನು ನಾವು ಈ ಕಾರ್ಯಕ್ರಮದಲ್ಲಿ ಮಾಡಿದ್ದೇವೆ.
ಇನ್ಫಾರ್ಮೇಶನ್. ಯಾವ ಏರಿಯಾ? ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ ಫ್ರೆಂಡ್ಸ್? ಇವತ್ತು ನಾವು ನಮ್ಮ ತರಳಬಾಳು ತೋಟಗಾರಿಕೆ ಇಲಾಖೆಗೆ ಹೋಗ್ತಾ ಇದೀವಿ. ಅಲ್ಲಿ ಕೃಷಿಕ ಸಮೃದ್ಧಿಗೆ ಸಸ್ಯ ಸಂತೆ ಅಂತಂದೇಳಿ ಕೃಷಿ ಮೇಳನ ಏರ್ಪಡಿಸಿದ್ದಾರೆ. ಅಲ್ಲಿಗೆ ಹೋಗೋಣ, ಹೆಂಗಿರುತ್ತೆ ಅಂತೇಳಿ ನೋಡೋಣ. ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು, ತುಂಬಾ ಕ್ಯೂರಿಯಾಸಿಟಿ ಇದೆ, ಹೆಂಗಿರುತ್ತೆ ಏನು ಎಲ್ಲ ನೋಡ್ಕೊಂಬರೋಣ ಬನ್ನಿ ನೋಡೋಣ. ಆದಷ್ಟು ನಿಮ್ ಜೊತೆ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿರೋ ಇನ್ಫಾರ್ಮೇಶನ್ಸ್ ಎಲ್ಲ ತಗೊಂಡ್ ಬಾ, ಹ್ಮ್ ನಾನು ನೋಡ್ತೀನಿ, ಹಂಗೆ ಯೂಟ್ಯೂಬಿಗೆ ಹಾಕ್ಬಿಡೋಣ. ಡನ್ ರೀ, ಹೋಗೋಣ.
ನವೆಂಬರ್
ಎಮ್ ಸಿ ಸಿ ಬ್ಲೇಕಲ್ಲಿ ಇದೀವ ನಾವು ಇವಾಗ. ಎಷ್ಟು ಫುಲ್ಲು ಗ್ರೀನರಿ, ಮರಗಳು ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ ನೋಡೋಕೆ. ಇಲ್ಲಿ ಹೋಗೋಕೆ ಒಂದ್ ಚಂದ ಅನಿಸ್ತತೆ. ಹಾ, ಚಿನ್ನರ್ ಕಾಲೇಜ್, ನೂತನ್ ಕಾಲೇಜ್ ಹತ್ರನಾ? ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರ, ಕೃಷಿಕರ ಸಮೃದ್ಧಿಗೆ ಸಸ್ಯ ಸಂತೆ.
ಕೃಷಿಕರ ಸಮೃದ್ಧಿಗೆ ಸಹ.
ಮಾವರು ಇವರು ಬಂದಿದ್ರು, ಇವರು ಸಹ ಕೃಷಿ ಮೇಳಕ್ ಬಂದಿದ್ದಾರೆ.
ಹ್ಮ್ ಹ್ಮ್
ಹಂಗಾಗಿ ನೋಡೋಣ ಇವ್ರ ಎಕ್ಸ್ಪೀರಿಯನ್ಸ್, ಇವ್ರು ರೈತರಲ್ವಾ, ಇವ್ರ ಎಕ್ಸ್ಪೀರಿಯನ್ಸ್ ಏನು ಅಂತ ಕೇಳೋಣ.
ರೈತರದಂದ್ರೆ ಹುಟ್ಟಿಂದ ಸಾಯೋವರೆಗೂ ಇದು ಪ್ರತಿಯೊಂದು ತಿಳ್ಕೊಳ್ಳೋಂಥದ್ದು, ನೋಡೋವಂಥದ್ದು, ಕಲಿಯೋಂಥದ್ದು ತುಂಬ ಚೆನ್ನಾಗಿದೆ. ಹಾಂ, ಬೇರೆ ಬೇರೆ ಕಡೆಯಿಂದ, ಎಲ್ಲ ಕಡೆಯಿಂದ, ಕರ್ನಾಟಕ ರಾಜ್ಯದಿಂದ ಬೇರೆ ಬೇರೆ ವಿವಿಧ ಪ್ರದೇಶಗಳಿಂದ ಎಲ್ಲರೂ ಬಂದಿದ್ದಾರೆ. ಬೇರೆ ಬೇರೆ ಇದು ಏನು ಜಿಲ್ಲೆಯಿಂದ ಬಂದಿದ್ದಾರೆ.
ಬಂದಿದ್ದಾರೆ.
ನೋಡ್ತಕ್ಕಂಥದ್ದು ಕೆಲವು ಸ್ಟಾಲ್ ಹಾಕಿದ್ದಾರೆ. ಕೃಷಿ ಬೆಳೆಗೆ ಸಂಬಂಧಪಟ್ಟಿದ್ದಾಗಲಿ ಅಥವಾ ದನ ಕರುಗಳಿಗೆ ಸಂಬಂಧಪಟ್ಟಿದ್ದಾಗಲಿ, ಸ ಇದೇನು ಸಗಣಿಯಿಂದ ಆಗಲಿ, ಮತ್ತು ಇದೇನು ಸಿರಿಧಾನ್ಯಗಳು ತುಂಬ ಚೆನ್ನಾಗಿದೆ.
ಅವಕ್ಕೆಲ್ಲ ಅವಕ್ಕೆ ಗೊಬ್ಬರಗಳು. ಬರ್ರಿ ಮನೆಗೆ ಹೋಗೋಣ.
ಇಲ್ಲ ಇಲ್ಲ, ಬರೋಣ ಬರೋಣ, ನಾನು ಹೊರಡ್ಬೇಕು, ಡ್ಯೂಟಿ ಮೇಲೆ ಹೋಗ್ಬೇಕು ಹಂಗೆ.
ಹಾ, ಚೆನ್ನಾಗಿ ಮಾಡಿದ್ದಾರೆ. ಬರ್ರಿ ಒಳಗಡೆ ಹೋಗೋಣ. ಮೊದ್ಲಿಗೆ ಏನ್ ಸಿಗತ್ತೆ? ಹ್ಮ್ ಓ, ಇಲ್ಲೇನೋ ಇದೆ, ತಟ್ಟಂತ ದಟ್ಟಡವಿ. ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ತಾ ಇದ್ದಾರೆ. ಸರ್, ಎಷ್ಟೊತ್ತಿಂದ ಸ್ಟಾರ್ಟ್ ಆಗಿದೆ?
ನಮ್ಮ ಹೆಸರು ಡಾಕ್ಟರ್ ಜಿ ಕೆ ಜಯದೇವಪ್ಪ ಅಂತ. ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ವಿಜ್ಞಾನಿಗಳ ಕೆಲಸ ಮಾಡ್ತಾ ಇದ್ದೀವಿ.
ಹಾಂ ಸರ್.
ಈ ಕಾರ್ಯಕ್ರಮ ನಮ್ಮ ಅನೇಕ ವಿಜ್ಞಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಪ್ರತಿಯೊಬ್ಬರು ಒಂದೊಂದು ಜವಾಬ್ದಾರಿ ವಹಿಸ್ಕೊಂಡು ಈ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೀವಿ.
ಹಾಂ ಸರ್.
ಇದು ತುಂಬ ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ ಇದುವರೆಗೂ ರೈತರಿಂದ. ಬೆಳಗ್ಗೆ ಇದು ಒಂಬತ್ತು ಗಂಟೆಯಿಂದ ನಾವು ಇಲ್ಲಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸಸ್ಯ ಸಂತೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೀವಿ. ಇದುವರೆಗೆ ಸಾಕಷ್ಟು ಸುಮಾರು ಒಂದು ಎಂಟುನೂರು ಮೇಲ್ಪಟ್ಟು ರೈತರು ಆಗಮಿಸಿದ್ದಾರೆ, ಇನ್ನೂ ಆಗಮಿಸಲಿದ್ದಾರೆ.
ಹಾಂ ಸರ್.
ಕಾರ್ಯಕ್ರಮ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಆರೂವರೆ ತನಕ ಇರೋದ್ರಿಂದ ನಮ್ಮ ನಗರದಲ್ಲಿರ್ತಕ್ಕಂಥ ಜನಗಳು ಇನ್ನೂ ಆಗಮಿಸ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ಈ ಕಾರ್ಯಕ್ರಮ ನಾಳೆನೂ ಸಹ ಮುಂದುವರೆದಿದೆ. ಸಸ್ಯ ಸಂತೆ ಇಲ್ಲಿ ವಿಶೇಷವಾದ ಸೊಪ್ಪುಗಳನ್ನ, ಸಸ್ಯಗಳನ್ನ ಮಾರಾಟ ಮಾಡ್ತಾ ಇದ್ದೇವೆ.
ಹಾಂ ಸರ್.
ಮತ್ತೆ ರೈತರಿಗೆ ಬೇಕಾಗಿರ್ತಕ್ಕಂಥ ಮತ್ತೆ ಕಾರ ತಾರಸಿ ಕೈತೋಟ, ಆಮೇಲೆ ಕೈತೋಟ ಮಾಡಲಿಕ್ಕೆ ನಮ್ಮ ನಗರದ ಮಹಿಳೆಯರಿಗೆ ಅನೇಕ ಬಿತ್ತನೆ ಬೀಜಗಳ ವ್ಯವಸ್ಥೆಯನ್ನು ನಾವು ಈ ಕಾರ್ಯಕ್ರಮದಲ್ಲಿ ಮಾಡಿದ್ದೇವೆ.
ಇನ್ಫಾರ್ಮೇಶನ್. ಹಾಂ
ಇದೇನಪ್ಪ ಅಂತಂದ್ರೆ ಇದು ಸಾವಯವ ಪದ್ಧತಿನಲ್ಲಿ ಬೆಳೆದು ಮತ್ತೆ ಅನುಕೂಲವಾಗ್ತಕ್ಕಂಥ, ಅಂದರೆ ತುಂಬ ಪೌಷ್ಟಿಕ ಆಹಾರವನ್ನು ಒದಗಿಸ್ಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ನಾವು ಇಲ್ಲಿ ಮಾಡಿದ್ದೇವೆ.
ಹಾಂ ಸರ್.
ಇದು ಮೊಟ್ಟ ಮೊದಲನೇ ಬಾರಿಯಾಗಿ ನಾವು ದಾವಣಗೆರೆ ನಮ್ಮ ನಗರದಲ್ಲಿ ಮಾಡ್ತಾ ಇದ್ದೇವೆ.
ಇದೇ ಫಸ್ಟ್ನೇ ಸರಿ ಅಲ್ಲ ಸರ್?
ಇದು ಮೊದಲನೇ ಬಾರಿ ನಗರದ ಎಲ್ಲ ನಾಗರಿಕರಿಗೆ ಸಹಾಯ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಹಾಂ sir, okay sir, thank you sir.
Thank you very much.
ಇಲ್ಲಿ ನೋಡ್ರಿ ಈ ಥರ ಭತ್ತ ನೋಡಿ. ಇವೆಲ್ಲ ಸೀಡ್ಸಾ? ಸಹಜ ಸೀಡ್ಸ್, ಪೋಲೆ ಸೀಡ್ಸ್ ಅಂತ ನೋಡಿ. ಇದ್ರ ಬೀಜಗಳು ನೋಡಿರ್ಲೇ ಇಲ್ಲ ನೋಡಿ. ಎಲ್ಲಾ ಸೊಪ್ಪು ಐತೆ. ಇದು ಯಾವ ಸೊಪ್ಪು?
ಬಳ್ಳ ಹೊಡ್ಕ.
ಬಳೆ ಹೊಡ್ಕಾಗುತ್ತಾ ನಿಮಗೆ? ಇದು ಇದು ಯಾವ ಸೊಪ್ಪು?
ಇದು ಉತ್ತರಣಿ ಕಡ್ಡಿ ಸೊಪ್ಪಿದು.
ಇದು ಎಣ್ಣೆ ಸೊಪ್ಪು, ಎಣ್ಣೆ ಸೊಪ್ಪು. ಆ ಕಡೆ ಇದು ಬೆರಕೆ ಸೊಪ್ಪು, ಲಾಸ್ಟ್ ಒನ್.
ಅಣ್ಣೆ ಸೊಪ್ಪು ಅಲ್ವಾ?
ಹಾಂ, ಬೆರಕೆ ಸೊಪ್ಪು ಒಂದು ಹತ್ತು ವೆರೈಟಿ ಬೆರಕೆ ಇರುತ್ತೆ.
ಹ್ಮ್
ಇದು ಪಲ್ಯಕ್ಕೆ ಯೂಸ್ ಮಾಡ್ತಾರೆ ಎಣ್ಣೆ ಸೊಪ್ಪು.
ಅಣ್ಣೆ ಸೊಪ್ಪು, ಗೆಜರೆ ಬೀಜ ಅಂತೆ.
ಕೊಮ್ಮೆ ಸೊಪ್ಪು ಅಂತ.
ಹಾ, ಇದು
ಕಿರ್ಸಲ್ಲಿ ಅಂತಾರೆ.
ಕಿರ್ಕ್ಸಾಲಿನ? ಹೌದಾ?
ಸಾಲಿ ಮೆಂತ್ಯ.
ಮೆಂತ್ಯ ಸೊಪ್ಪು.
ಮೆಂತೆ ಸೊಪ್ಪು, ಮೆಂತೆ ಸೊಪ್ಪು, ಮೆಂತೆ ಕಾಳು ಎಷ್ಟು ಆರೋಗ್ಯಕ್ಕೆ ಒಳ್ಳೇದು.
ನಮಗ್ ಬೇಕಾಗಿರೋ ಐಟಮ್ಸ್ ಇಲ್ಲ, ಕೊತ್ತಂಬರಿ ಇಲ್ಲ, ಪುದೀನ ಇಲ್ಲ, ಸಬ್ಬಸ್ಗಿ ಇಲ್ಲ.
ಅಂದ್ರೆ ಅವೆಲ್ಲ ಇಲ್ಲ
ಇವರು ಹೋಟ್ಲು ಮಾಡಾರಲ್ಲ, ಇವ್ರಿಗೆ ಮಾತ್ರ ಅವು ಮಾತ್ರ ಬೇಕು.
ಸರ್. ನಮ್ದು H D Kote, Mysuru district.
H D Kote. ಹ್ಮ್ ಮೈಸೂರಿಂದ ಬಂದಿದ್ದೀರಿ ನೀವು. ಫ್ರೆಂಡ್ಸ್ ನೋಡಿ, ನಾವು ಎಷ್ಟೊಂದು ಸೊಪ್ಪುಗಳನ್ನ ನೋಡ್ತಾ ಇದ್ದೀವಿ ಇಲ್ಲಿ. ಇನ್ನು ಕೆಲವರು ಯಾವ ಸೊಪ್ಪು ಇವು ಅಂತಾನೂ ಗೊತ್ತಿರಲ್ಲ, ಹಾಗಾಗಿ ಇಲ್ಲಿ ಸೊಪ್ಪುಗಳ ಹೆಸರುಗಳನ್ನು ಸಹ ಹಾಕಿದ್ದಾರೆ. ಹುಳು ಬಸಳೆ ಸೊಪ್ಪು, ಅರವೆ ಸೊಪ್ಪು, ಕಿವಿ ಸೊಪ್ಪು, ನೆಲಬಸಳೆ, ಕಿರುಕ್ಸಾರಿ ಸೊಪ್ಪು, ದಂಟಿನ ಸೊಪ್ಪು, ರಾಜಗಿರಿ ಸೊಪ್ಪು, ಈ ತರ ಎಲ್ಲ ಹಾಕಿದ್ದಾರೆ. ಹಾಕೋದಕ್ಕೆ ಈಗ ಎಷ್ಟೊಂದು ಸೊಪ್ಪಿನ ತಳಗಳಿದೆ ನೋಡಿ. ಸೊಪ್ಪು ನಮ್ಮ ಆರೋಗ್ಯಕ್ಕೆ ಒಂದು ಪರಿಪೂರ್ಣ ಆಹಾರ ಅಂತಾನೆ ಹೇಳ್ಬೋದು. ನಮ್ಮ ಆರೋಗ್ಯಕ್ಕೆ ಚೈತನ್ಯ ಕೊಡುವಂತದ್ದು, ಅಪೌಷ್ಟಿಕತೆ, ರಕ್ತಹೀನತೆ, ಇನ್ನೂ ಹೆಚ್ಚಿನದಾಗಿ ನಮ್ಮ ಆರೋಗ್ಯ ಸಮಸ್ಯೆಗೆ ಸೊಪ್ಪು ದೊಡ್ಡ ಪಾತ್ರ ವಹಿಸುತ್ತೆ ಅಂತಾನೆ ಹೇಳ್ಬೋದು. ಸಿಂಧೂರ ಸ್ಪಿನಚ್.
ಗೋಣಿ ಸೊಪ್ಪು
ಹಾ, ಈ ಸೊಪ್ಪಿನ ಬಗ್ಗೆ ನನಗೆ ಗೊತ್ತೇ ಇಲ್ಲ. ಶಕುಂತಲ ಸೊಪ್ಪು ಅಂತಾರಲ್ಲ, ಅದೇ ಇರ್ಬೋದೇನೋ ಗೊತ್ತಿಲ್ಲ. ಸಿಂಧೂರ ಸ್ಪಿನಚ್ ಅಂತ ಐತೆ ದೊಡ್ಡ. ಇದರ ಎಲೆಗಳು ವಿಟಮಿನ್ ಎ ಮತ್ತೆ ಸಿ ಇವು ಪ್ರಮುಖ ಮೂಲವಾಗಿದೆ. ಹಾಗೆ ಇದರ ಬೀಜಗಳು ಹೆಚ್ಚು ಫೈಬರ್ ಅಂಶವನ್ನು ಹೊಂದಿರುತ್ತವೆ, ಆರೋಗ್ಯಕ್ಕೆ ತುಂಬಾ ಉತ್ತಮ ಅಂತ ಹೇಳಿದ್ದಾರೆ. ಇನ್ನು ಕೆಂಪು ದಂಟು, ದಂಟಿನ ಸೊಪ್ಪು ಅಂತ ಗೊತ್ತೇ ಇರುತ್ತೆ, ನೀವು ಕೇಳೇ ಇರ್ತೀರಾ. ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡಿ ರಕ್ತದ ಒತ್ತಡ, ರಕ್ತಹೀನತೆಯನ್ನು ನಿವಾರಣೆ ಮಾಡುತ್ತೆ. ನೋಡಿ, ಹುಳಿ ಸೊಪ್ಪು ಅಂದ್ರೆ ಹುಳ್ಚಿಕ ಅಂತ ಹೇಳ್ತೀವಲ್ಲ, ಆ ಸೊಪ್ಪು. ಸೊಪ್ಪಿನ ಸಾರು ಮಾಡ್ಬೇಕಾದ್ರೆ ಜೊತೆಗಂತೂ ಹಾಕೇ ಹಾಕ್ತೀವಿ. ಫ್ರೆಂಡ್ಸ್ ನೋಡಿ, ಇದು ಒಂದರ್ಗ ಸೊಪ್ಪು ಐತೆ, ಇದೆಷ್ಟು ಯೂಸ್ ಐತೆ, ಕ್ಯಾನ್ಸರ್ಗೆಲ್ಲ ಬೇಕು, ಎಷ್ಟು ಉಪಯೋಗ ಐತೆ ಅಂತ ಹೇಳ್ತಾರೆ.
ಒಂಟಿ ಎಲ್ಗ ಅಂತಾರೆ ಅದಕ್ಕೆ, ಒಂದೆಲ್ಗ ಒಂದೆಲ್ಗ.
ಒಂದೆಲ್ಗ ಸೊಪ್ಪೆ ಅನ್ನೋದು ಅಲ್ಲನ್ರಿ?
ಒಂದಲ್ಗದಲ್ಲಿ ಎರಡು ವೆರೈಟಿ ಇದೆ. ಇದು ಒಂದು ಬೇರೆ ತರಹದ ವೆರೈಟಿ ಇದು.
ಹಾ
ಆಕ್ಚುಲಿ ಇನ್ನೊಂದು ಇರುತ್ತಲ್ಲ, ನೋಡಿದ್ರೆ ಅನ್ಸುತ್ತೆ, ಅದು ಕಾಮನ್ ಆಗಿ ಸಿಗುತ್ತೆ. ಇದು ಇವಾಗ ಇವಾಗ ಜಾಸ್ತಿ ಸಿಗ್ತಾ ಐತಿ.
ಹೌದು.
ಇದ್ರದ್ದು ಸ್ವಲ್ಪ ಹುಳಿ ಹುಳಿ, ಅದು ಹುಳಿ ಹುಳಿ ಒಂಚೂರು, ಇದು ಒಂಚೂರು ಒ- ಒಗರಿದೆ ಇದು ಇದು ಟೇಸ್ಟು.
ಹಾ ಹಾ
ಇದ್ರದ್ದು ಚಟ್ನಿ, ತಂಪುಳಿ ಎಲ್ಲ ಮಾಡ್ಬೋದು. ಮಕ್ಕಳಿಗೆ ಬೆಳಿಗ್ಗೆ ಎದ್ದ ತಕ್ಷಣ ತಿನ್ನಕ್ ಕೊಟ್ರೆ ಮೆಮೊರಿ ಪವರ್ ಜಾಸ್ತಿ ಆಗತ್ತೆ.
ಹಾ ಒಂದೆಲಗ ಸೊಪ್ಪು.
ಹಾ, ಒಂದ್ ಇಪ್ಪತ್ತೊಂದು ದಿವಸ ಕೊಟ್ರೆ ತುಂಬಾ ಒಳ್ಳೇದದು.
ಹೌದಾ?
ಬೆಳಿಗ್ಗೆ ಎದ್ದ ತಕ್ಷಣ ಆ ಹೊಟ್ಟೆಲಿ ತಿನ್ನಿಸ್ಬೇಕು ಮಕ್ಕಳಿಗೆ.
ನೋಡಿ, ಸೊಪ್ಪಿನಾಗ ಎಷ್ಟು ಬೆನಿಫಿಟ್ ಇರ್ತಾವು ನಮಗೆ ಗೊತ್ತೇ ಇರಲ್ಲ.
ಹ್ಮ್, ಹೌದೌದು.
ನಾವು ಹೆಚ್ಚಾಗಿ ಅವನು ಯೂಸೇ ಮಾಡಲ್ಲ, ಈಗ ತಿನ್ನೋದೇ ಕಡಿಮೆ ಆಗ್ಬಿಟ್ಟೈತೆ
ಆಮೇಲೆ ಏನೇನೋ ಕಸ ಬೆಳೀತದೆ ಅಂತ ಇದನ್ನ ಹಚ್ಬಿಟ್ರೆ ಸುಮ್ಮನೆ ಹಬ್ಕೊಂಡು ಹೋಗ್ಬಿಡುತ್ತೆ. ಮನೇಲಿ ಕಸ ಬೆಳಿಬಾರ್ದು ಅಂತ ಇದನ್ನೇ ಬೆಳೆಸಿದೀನಿ. ತುಂಬಾ ದೊಡ್ಡ ದೊಡ್ಡ ಎಲೆ ಆಗಿದಾವ ಅವು. ಅಂದ್ರೆ ನೀರ್ ಚೆನ್ನಾಗ್ ಬಿಟ್ರೆ ಇಷ್ಟು ದೊಡ್ಡ ಎಲೆ ಆದ್ರೂ ಆಗುತ್ತೆ.
ನೋಡ್ರಿ.
ಅಂದ್ರೆ ಲೋಟಸ್ ಇದ್ ಬರುತ್ತಲ್ಲ, ಆ ತರ ಅನ್ಸುತ್ತದು ನೋಡಕ್ಕೆ.
ಹಾ, ಎಲೆಗಳು ಅಷ್ಟು ದೊಡ್ಡದಾಗತ್ತಾ?
ಅಷ್ಟು ದೊಡ್ಡದು ಬರುತ್ತೆ. ಅಂದ್ರೆ ನೀರ್ ಚೆನ್ನಾಗ್ ಬಿದ್ದಂಗೆಲ್ಲ ದೊಡ್ಡ ದೊಡ್ಡದಾಗಿ ಬೆಳೀತೆ, ಆಮೇಲೆ ಹಬ್ಕೊಂಡು ಹೋಗ್ಬಿಡುತ್ತದು.
ಎಲೆನೆ. ಹ್ಮ್ ನೋಡ್ರಿ, ಮನೆ ಹತ್ರ ಸುಮ್ನೆ ಕಳೆ ಎಲ್ಲ ಬೆಳೆಸೋದಕ್ಕಿಂತ ಹಾಕಿದ್ರೆ ಕಳೆ ಬೆಳೆಯಲ್ವಾ ಏನು?
ಹಂಗಾಗಿ ಕಳೆ ಬೆಳೆಬಾರ್ದು ಅಂದ್ರೆ ಇದನ್ನ ಹಾಕೊಂಡು ಹೋಗ್ಬೋದು. ಬೆಳಿಲ್ಲ, ಬೆಳೆಲ್ಲ, ನನ್ನಂತೂ ಬೆಳೆದಿಲ್ಲ.
ಹೌದಾ?
ಹಾ, ಓಕೆ.
ಹ್ಮ್ ನೋಡ್ರಿ ಎಷ್ಟು ಯೂಸ್ಫುಲ್ ಹೇಳಿದ್ರು. ನಿಮ್ಮ ಹೆಸರು ಹೇಳಲೇ ಇಲ್ಲ ನೀವು. ನಿಮ್ಮ ಹೆಸರು?
ನನ್ನ ಹೆಸರು ಸಾವಿತ್ರಿ ಜಗದೀಶ್.
ಸಾವಿತ್ರಿ ವೆಂಕಟೇಶ್ ಅಂತ. ನೀವು ಇದೇ ಊರು?
ಹಾಯ್.
ದಾವಣಗೆರೆ. Thank you. ಒಂದೆಲಗ ಸೊಪ್ಪನ್ನು ಮನೆ ಹತ್ರ ಎಲ್ಲಾರು ಹಾಕಿದ್ವಿ ಅಂದ್ರೆ ಕಳೆನೇ ಬೆಳೆಯಲ್ಲಂತೆ, ಫುಲ್ ಇದೇ ಹಬ್ಕೊಂಡ್ಬಿಡ್ತಂತೆ.
ಹೌದು, ಇದು ಇದು ಒಂದೆಲ್ಗ.
ಇದೆ ಒಂದೆಲಗ ಸೊಪ್ಪು.
ಹೌದೌದು.
ಹ್ಮ್ ಎಷ್ಟು ಯೂಸ್ಫುಲ್ ಇದೆ ಅಲ್ವಾ? ಬನ್ನಿ ಮುಂದೆ ಹೋಗೋಣ, ಏನೇನಿದೆ ನೋಡೋಣ. ನೋಡಿ, ದೇವಧಾನ್ಯ ಸಿರಿಧಾನ್ಯಗಳ ಶ್ರೀಮಂತಿಕೆಯನ್ನು ಅನುಭವಿಸಿ.
ಧಾರವಾಡ ಜಿಲ್ಲೆ ಮತ್ತು ಕುಂದಗೋಳ ತಾಲೂಕಿನಿಂದ ಹಾವೇರಿ ಮತ್ತು ಶಿಗ್ಗಾಂವ್ ತಾಲೂಕಿನಿಂದ ಎರಡರ ಮಧ್ಯದಲ್ಲಿ ಮತ್ತೆ ನಾವು ಒಂದು ಇಪ್ಪತ್ತೈದು ಹಳ್ಳಿಗಳನ್ನು ಆಯ್ಕೆ ಮಾಡಿಕೊಂಡು ಬೇಕಾದಂಥ ಬೀಜಗಳನ್ನು ಕೊಟ್ಟು ಅವು ಅವ್ರ ಕಡೆಯಿಂದ ನಾವೇ ಬೀಜಗಳನ್ನು ವಾಪಸ್ ಖರೀದಿ ಮಾಡಿ ಈ ಅಕ್ಕಿಗಳು ಮತ್ತೆ ಅಕ್ಕಡಿ ಕಾಳುಗಳು, ಅಕ್ಕಡಿ ಕಾಳುಗಳಂದ್ರೆ ಬೇಳೆಕಾಳುಗಳನ್ನು ನಾವು ರೆಡಿ ಮಾಡಿ ಮಾರ್ಕೆಟಿಗೆ ಕಳಿಸ್ತೇವೆ.
ಹಾ
ನೈಸರ್ಗಿಕವಾಗಿ ಬೆಳೆದಿರೋದು. ನಾವು ಖುದ್ದು ಅವ್ರ ಹೊಲದಲ್ಲಿ ಹೋಗಿ ವೀಕ್ಷಣೆಯನ್ನು ಮಾಡ್ಕೊಂಡು ಈ ಬೆಳೆ ಇದು ಈ ಕಾಳುಗಳನ್ನು ಖರೀದಿ ಮಾಡಿದ್ದು.
ಹಾ
ನಮ್ಮಲ್ಲಿ ಸುಮಾರು ಎಂಟು ವೆರೈಟಿ ಸಿರಿಧಾನ್ಯಗಳು ಇಲ್ಲಿ ನೋಡಕ್ಕೆ ಸಿಗ್ತವೆ.
ಹಾ ಸರಿ.
ಆ, ಸಿರಿಧಾನ್ಯ ಅಕ್ಕಿಗಳು ಒಂದು ಕೊರ್ಲೆ, ಒಂದು ಸಾಮೆ, ಇನ್ನೊಂದು ನವಣೆ, ಇನ್ನೊಂದು ಹಾರ್ಕು, ಬರಗು, ಊದಲು, ರಾಗಿ, ಸಜ್ಜೆ ಮತ್ತು ಜೋಳ. ಇಷ್ಟು ಥರ ಸಿರಿಧಾನ್ಯಗಳು, ಎಂಟು ವೆರೈಟಿ ಸಿರಿಧಾನ್ಯಗಳು ಈ ಸದ್ಯಕ್ಕೆ ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ.
ಇವು ನಾನು ಹೆಂಗೆ ನೀರಾಗ ಹಾಕಿಡೋದು ಅಂತ ಹೇಳ್ತಾರಲ್ಲ, ದೇವರಿಗೆಲ್ಲ ಸುಬ್ರಹ್ಮಣ್ಯಕ್ಕೆಲ್ಲ ಹೋದಾಗ ತಗೊಂಬರ್ತಿದ್ರು ರವಿ ಅವರು ಅದ ಎಲ್ಲ ಫುಲ್ ಅದೇ. ಮುಂದೆ ಹೋಗೋಣ. ಕೃಷಿಕರ ಬಳಗ ಕುಂಬ್ಳೂರು, ಕುಂಬ್ಳೂರಿಂದ ಬಂದಾರಂತೆ ಇವರು ನಮ್ಮೂರ ಕಡೆ. ಹ್ಮ್ ಮಧುಸಾಲೆ ಅಕ್ಕಿ, ಇದು ರಾಗಿ ಕೆಜಿ ಐವತ್ತು ರೂಪಾಯಿ ಅಂತೆ. ಸಾಳೆ ಅಕ್ಕಿ, ಇದು ಗಂಧಸಾಲೆ ಅಕ್ಕಿ.
ಗಿರಿಸಾಳೆ.
ಅಕ್ಕಿಗಳಗೂ ಎಷ್ಟು ವೆರೈಟಿ ಇದಾವೆ ನೋಡ್ರಿ. ಗುಲಾಬಿ ಹೂವಿನ ಗಿಡ ಕಲರ್ ಕಲರ್, ಇವೆಲ್ಲ ಶೋ ಪೀಸ್ ಗಿಡಗಳು.
ಮತ್ತೆ ಕೇಳದ್ ಬೇಡವಾ? ಇದು ಇದು
ಬನ್ನಿ ಒಳಗಡೆ ಹೋಗೋಣ. ಹಾ ಹಾ ಇಲ್ಲಿ ನೋಡ್ರಿ ಮರಗಳು ಇವೆಲ್ಲ
ಹ್ಮ್
ನೋಡ್ರಿ, ಇವು ಎಷ್ಟೆಷ್ಟು ವರ್ಷದವ ಏನೋ ಕೇಳ್ಬೇಕಿತ್ತು, ಹೆಸರುಗಳ್ನೂ ಹಾಕಿಲ್ಲ ಏನಿಲ್ಲ.
ಅವ್ರು ಏನು ಹೆಸರು ಹಾಕಿಲ್ಲ.
ಇವೆಲ್ಲ ಭಾಳ ವರ್ಷದ ಮನೆ ಮರಗಳು ಇರ್ತಾವ್ರಿ ಇವು.
ಹ್ಮ್
ಈ ತರ ಪಾಟಲ್ಲೇ ಬೆಳೆಸ್ತಾರೆ ಇವನ್ನೆಲ್ಲ.
ರಾಗಿ ಬೀಜಗಳು
ಗಿಡ ನೋಡಕ್ ಬಂದೀವಿ. ಹ್ಮ್
ಇದೇನ್ ಇದೇನ್ ನೋಡ್ರಿ, ಮುಟ್ಟಿ ನೋಡ್ರಿ, ಇದು ನಿಂಬೆಹಣ್ಣ ಏನಲ್ಲ?
ನಿಂಬೆಹಣ್ಣಲ್ಲದು.
ಫ್ರೆಂಡ್ಸ್, ಇದು full nursery section. Variety varieties ಗಿಡಗಳೆಲ್ಲ ಇದಾವೆ.
ಪ್ಯಾರ್ಲಹಣ್ಣಿನ ಗಿಡ, ಸೀತಾಫಲ ಹಣ್ಣು,
ಹಾಂ, ಮತ್ತೆ
ಮತ್ತೆ ದಾಳಂಬ್ರೆ ಹಣ್ಣು ಅದಾವ ನೋಡು, ದಾಳಂಬ್ರೆ ಹಣ್ಣಿನ ಗಿಡಗಳವು.
ನ್ಯಾಚುರಲ್.
ಇವು ಮಾವಿನ ಹಣ್ಣು ನೋಡಿ, ಮಾವಿನ ಗಿಡ.
ಸಸ್ಯ ಸಂತೆ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಫಸ್ಟ್ ಟೈಮ್ ಬಂದಿರೋದು. ಫುಲ್ಲು ನರ್ಸರಿ ಗಿಡಗಳಿದೆ ನೋಡಿ. ಬನ್ನಿ, ಫುಲ್ ಒಳಗಡೆ ಫ್ಲವರ್ ಹೋಗೋಣ. ನೋಡಿ ದಾಸವಾಳ,
ಸೆಬ್ಬಣ್ಣಿನ ಗಿಡ ಆ ಕಡೆಗೆ ಇರ್ಬೇಕು ನೋಡ್ರಿ, ಆ ಕಡೆಗೆ ಇದಾವೆ, ಇಲ್ಲಿ ಇದಾವೆ.
ಕಲರ್ ಕಲರ್ ದಾಸವಾಳ ಇದೆ ನೋಡಿದ್ರೆ, ವೈಟು, ಯೆಲ್ಲೋ, ಪಿಂಕು, ರೆಡ್ಡು, orange.
ಇಲ್ಲಿ ಕೇಳಿ ನೋಡ್ರಿ, ಇರ್ಬೋದು. ಅವ್ರಿಗೆ ಕೇಳ್ರಿ.
Wow, variety of flowers ಎಲ್ಲ ದಾಸವಾಳ ಹೂವಿಂದ ಇದು ಕಲರ್ ಕಲರ್. ಇಲ್ಲಿ ಇದು ಬಸವನ ಪಾದ ಅಂತ ಹೇಳ್ತೀವಲ್ವಾ, ಅದರಲ್ಲೇ ಇದು ಕಲರ್ಸ್ ವೈಟು, ಪಿಂಕು ಮತ್ತು ಡಾರ್ಕ್ ಪಿಂಕಲ್ಲಿರೋದು. ಸ್ವಲ್ಪ ಡಿಫ್ರೆಂಟ್ ಐತೆ. ಇದು ಯಾವುದು ಅಂತ ಗೊತ್ತಿಲ್ಲ. ತೈವಾನ್ ಪೇರಳೆ ಹಣ್ಣು. ಇದು ಯಾವ ಹಣ್ಣು? ವಿಟ್ಲಂ ಚೆರ್ರಿ ಹಣ್ಣಿಂದ ಅಂತ ನೋಡಿ.
ಹ್ಮ್.
ನಕ್ಷತ್ರ ಹಣ್ಣು ನೋಡಿ ಇದೆ ನೋಡಿ. ಸರ್, ಎಲ್ಲಿಂದ ಬಂದಿದ್ದೀರಾ ನೀವು?
ಮೆಕಡಾಮ್ ಶಿವಮೊಗ್ಗದಿಂದ, ಅನ್ನಪೂರ್ಣೇಶ್ವರಿ ನರ್ಸರಿ. ಫ್ರೂಟ್ ಅಂತ ಹೇಳ್ಬಿಟ್ಟು ಇಲ್ಲಿಂದ ಜಬೋಟಿಕದಿಂದ ಹಿಡಿದು ಮೆಕಡೋಮಿಯಾ ಪ್ಲಾಂಟ್ ಇದೆ, ಗ್ರಾಫ್ಟೆಡ್ ಇದು ಜಬೋಟಿಕ ಇದು.
ಹಾಂ ಸರ್, ಇಲ್ಲಿಂದನಾ? ಹಾಂ,
ಆಮೇಲೆ ಮೆಕಡೋಮಿಯಾ ಅಂತೇಳಿ ಗ್ರಾಫ್ಟೆಡ್ ಇದೆ. ಇದು ಬಂದು ಒಂದು ಗಿಡದಿಂದ ಕೆಳಗಡೆಯಿಂದ ಮೇಲ್ಗಡೆ ಹಣ್ಣಾಗುತ್ತೆ.
ಜಬೋಟಿಕಾ. ಓ ಹೌದಾ?
ಹಾಂ, ಇದು ಸ್ಟಾರ್ಟಿಂಗ್ ಗ್ರೀನ್ ಬರುತ್ತೆ, ಆಮೇಲೆ ಬ್ಲ್ಯಾಕ್ ಆಗೋರುತ್ತೆ.
ಹಾಂ
ಬ್ಲ್ಯಾಕ್ ಆದಂಗೆ ಹಣ್ಣಾಗೋದು ಅಂಥದ್ದು.
ಹಾಂ,
ಇದೊಂದು ಗಿಡಕ್ಕೆ ಆರು ಸಾವಿರ ರೂಪಾಯಿ ಒಂದು ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ ಆರು ಸಾವಿರನಾ ಇದು?
ಮೆಕಡೋಮಿಯಾ ಗ್ರಾಫ್ಟೆಡ್ ಬಂದು ಡ್ರೈ ಫ್ರೂಟ್ಸ್ ನಡ್ಸೋದು, ಅದು ಒಂದು ಗಿಡಕ್ಕೆ ನಿಮಗೆ ಮೂರು ಸಾವಿರ ರೂಪಾಯಿ. ಆಸ್ಟ್ರೇಲಿಯನ್ ಬ್ರೀಡ್ ಅದು, ಅದು ಕೆ ಜಿಗೆ ಬಂದು ಮೂರು ನಾಲ್ಕು ಸಾವಿರ ರೂಪಾಯಿಂದ ಮೇಲೆ ಇದೆ ಅದು.
ಹ್ಞೂ
ಹಾಗೆ ಮತ್ತು ಮಾವಲ್ಲಿ ನಮ್ಮಲ್ಲಿ ಹದಿನೈದು ವೆರೈಟಿ ಇದೆ ನಮ್ಮಲ್ಲಿ.
ಹಾಂ
ಅದರಲ್ಲಿ ಮಿಯಾಜಾಕಿ ತಂದಿದ್ವಿ, ಒಂದು ಗಿಡಕ್ಕೆ ಸಾವಿರ ರೂಪಾಯಿ ಮೀಡಿಯಮ್ ಗಿಡ, ದೊಡ್ಡ ಗಿಡ ಆದರೆ ಎರಡೂವರೆ ಸಾವಿರ. ಹಾಗೆ ಮತ್ತು ಅಮಟೆ ಇದು ಲಿಚ್ಚಿ ಇದೆ ನಮ್ಮ ಹತ್ರ, ಚೆರಿ ಇದೆ.
ಹಾಂ, ಸರಿ.
ಹಾಂ, ಮತ್ತು ತೆಂಗಲ್ಲಿ ಮಲೇಷಿಯನ್ ಗ್ರೀನ್ ಇದೆ, ಕೆಂದಳ ಇದೆ, ಟೀ ಮತ್ತು ಅಮಟೆಕಾಯಿ ಇದೆ.
ಹಾಂ,
ಮತ್ತು ಲೆಮನಲ್ಲಿ ನಾಲ್ಕು ವೆರೈಟಿ ಇದೆ.
ಲೆಮನ್ ಯಾವ್ಯಾವ ಥರ?
ಲೆಮನಲ್ಲಿ ಸೀಡ್ಲೆಸ್ ಲೆಮನ್ ಇದೆ, ಮತ್ತು ಮಾರ್ಕೆಟಿಂಗ್ ಲೆಮನಲ್ಲಿ ಗ್ರಾಫ್ಟೆಡ್ ಇದೆ, ಸೀಡ್ ಇದೆ.
ಹಾಂ, ಎಲ್ಲಿದ್ದಾವೆ ಅದು? ಹೌದಾ?
ಇದೆ ಇದೆ ಹೌದೌದು, ಸೀಡ್ಲೆಸ್ ಇಲ್ಲಿದೆ.
ಸೀಡ್ಲೆಸ್ಸಾ? ಹಾಂ
ಆಮೇಲೆ ಅಸಲ್ ಬಂದು ನೋಡಿ ನಾಲ್ಕೈದು ವೆರೈಟಿ ಇದೆ ಇವೆಲ್ಲ.
ಹಾಂ
ಇದು ವರ್ಷಕ್ಕೆ ನಿಮಗೆ ಆಲ್ ಸೀಸನ್, ಇದು ಒಂದೂವರೆ ವರ್ಷ ಎರಡು ವರ್ಷಕ್ಕೆ ಬರುತ್ತೆ. ಇದು ಗಮ್ಲೆಸ್, ಇದು ಇದು ಸೀಡ್ಲೆಸ್ಸು. ಆಮೇಲೆ ಇದು ಬಂದು ರೆಡ್. ಸೀಬೆಕಾಯಲ್ಲಿ ಬಂದು ನಮ್ಮ ಹತ್ರ ಸೀಡ್ಲೆಸ್ ಇದೆ, ಮತ್ತು ರೆಡ್ ಇದೆ, ಜಪಾನ್ ರೆಡ್.
ಸೂರ್ಯ ಜಾಕ್ಫ್ರೂಟ್. ಹ್ಞೂ
ಆಮೇಲೆ ತೈವಾನ್ ಸೆವೆನ್ ಇದೆ ಅಲ್ಲಿದೆ. ಮತ್ತು ನೇರಳೆ ನೋಡಿ, ಬ್ಲ್ಯಾಕ್ ಜಾಮೂನು ಅಂತೇಳಿ. ಇದು ನಮ್ಮದು ಅನ್ನ ಆ್ಯಪಲ್ ಅಂತೇಳಿ,
ರೈತರಿಗೆಲ್ಲ ತುಂಬ ಚೆನ್ನಾಗಿದೆ. ಯಾವುದಂದ್ರಿ?
ಆ್ಯಪಲ್ ಇದು ಕಾಶ್ಮೀರ್ ಆ್ಯಪಲ್, ಅನ್ನ ಅನ್ನ ಆ್ಯಪಲ್ ಅಂತ.
ಹಾಂ
ಮತ್ತು ರೆಡ್ ನೆಲ್ಲಿಕಾಯಿ ಇದೆ. ವಾಟರ್ ಆ್ಯಪಲಲ್ಲಿ ರೆಡ್ ಇದೆ, ಪಿಂಕ್ ಇದೆ. ಆಮೇಲೆ ನಮ್ಮ ಹತ್ರ ಇಂಡೋರ್ ಪ್ಲಾಂಟ್ಸ್ ಎಷ್ಟು ತುಂಬ ವೆರೈಟಿಗಳು ಬಂದಿದೆ ಈಗ. ಈಗ ನಾವು ತುಂಬ ವೆರೈಟಿ ಮಾಡಿ ತಂದಿದ್ವಿ madam.
ಹಾಂ sir, thank you sir.
Thank you.
Bhadra natural food provision ಅಂತೆ. ನೈಸರ್ಗಿಕವಾಗಿ ಸಾವಯವ ಕೃಷಿ ಸಿರಿಧಾನ್ಯ, ಕಿರಾಣಿ ಮದ್ ಮನೆ ಮದ್ದು, ಪ್ರತಿಯೊಂದು ಐಟಮ್ಸು ಸಿಗುತ್ತೆ ಇಲ್ಲಿ.
ಹಾಂ ಮೇಡಮ್, ಆಯಿಲು, ಸಿರಿಧಾನ್ಯ, ಕಾಳು ಐಟಮ್ ಎಲ್ಲ ಇದೆ ಮೇಡಮ್.
ಆರ್ಗ್ಯಾನಿಕ್ ಸಿರಿಧಾನ್ಯಗಳು ಮೇಡಮ್, ಕಾಳುಗಳು
ಹಾಂ
ಗೋಧಿ ಅಲ್ಲಿ ನೋಡಿ ಮಾಡಿದ್ ಬರಲ್ಲ.
ಎಲ್ಲ ಐಟಮ್ ಇದೆ ಮೇಡಮ್. ಜವೆ ಗೋಧಿ, ಬನ್ಸಿ ಗೋಧಿ, ಕೆಂಪಕ್ಕಿ, ಬಾರ್ಲಿ, ಅದು ಕಿನೋವಾ ಮೇಡಮ್, ಅದು ಒಂದು ಸಿರಿಧಾನ್ಯ.
ಹ್ಞೂ ಏನಿದು?
ಇವು ಆರು ಸಿರಿಧಾನ್ಯ, ಅದು ಒಂದು ಏಳು ಸಿರಿಧಾನ್ಯ.
ಹ್ಞೂ ಶಿವಶಕ್ತಿ ಗ್ರಾಮೋದ್ಯೋಗ ಭಂಡಾರ ಅಂತ ನೋಡಿ. ನಾನು ಬಿದಿರಕ್ಕಿ ಅಂತಾರ, ಅದನ್ನ ನೋಡಬೇಕು ಅಂತ ಆಸೆ.
ಬಿದ್ರಕ್ಕಿ ಐತ್ರ ನಮ್ಮ ತಮ್ಮ ಒಂದೆರಡು ಬಿಸ್ಕೆಟ್ ಕೇಕ್ ಇಟ್ಟಾರ.
ಇಲ್ಲ ಅಲ್ಲ, ಏನು? ಹ್ಞೂ ನೋಡ್ರಿ ಫ್ರೆಂಡ್ಸ್, ನೋಡಿ ಆರೋಗ್ಯ ಫುಡ್ಡು ಬೆವರೇಜಿಯಸ್ ಅಂತೆ. ತಪಸ್ವಿ ಕುಕೀಸ್, ನವಣೆ ಬಿಸ್ಕೆಟಾ?
ಬೇರೆ ಐತೆ ಒಳಗೆ ಬಿಸಿ ಎಲ್ಲ ಚಪ್ಪಡ ಹೋಗಿರ್ತವೆ.
ಹೆಂಗೆ ಪ್ಯಾಕ್ ಇದು? ಹತ್ತು ರೂಪಾಯಿಗೊಂದಾ? ಚಿನ್ ಚೆನ್ನಾಯ್ತಾ? ನಿಜ? ಬನಾನಾ ಸ್ಪೆಷಲ್, ಬನಾನಾ ಸ್ಪೆಷಲ್ಲು ಏನಿದು? ಇವೆಲ್ಲ ಗೊಬ್ಬರನಾ? ಫ್ರೆಂಡ್ಸ್, ನೀವು ನೋಡ್ತಾ ಇರೋದು ಅಕ್ಟೋಬರ್ ಒಂದನೇ ದಿನದ್ದು. ಇನ್ನೂ ಅವಕಾಶ ಐತೆ. ಇವತ್ತು ಎರಡನೇ ದಿನ ಅಕ್ಟೋಬರ್ ಎರಡು, ಕೃಷಿ ಸಮೃದ್ಧಿಗೆ ಸಸ್ಯ ಸಂತೆ. ನಮ್ಮ ದಾವಣಗೆರೆಯಲ್ಲಿ ಪ್ರಪ್ರಥಮ ಬಾರಿಗೆ ಸೊಪ್ಪಿನ ತಳಿಗಳನ್ನು ನಮ್ಮ ಜನತೆಗೆ ತೋರ್ಸೋಕ್ಕೆ ಸಹಜ ಸಮೃದ್ಧ ಸೊಪ್ಪಿನ ತಳಿಗಳ ಸಮೇತ ನಮ್ಮ ಸಸ್ಯ ಸಂತೆಗೆ ತಂದಿದ್ದಾರೆ. ಮನೆಯಲ್ಲಿ ಕೈತೋಟ ಮಾಡಲಿಕ್ಕಾಯ್ತು, ನಮ್ಮ ರೈತರಿಗೆ ಬೀಜಗಳ ಮತ್ತು ಸಾವಯವ ಗೊಬ್ಬರಗಳ ಕಂಪ್ಲೀಟ್ ಇನ್ಫಾರ್ಮೇಷನ್ ಇಲ್ಲಿ ಸಿಗುತ್ತೆ. ಇಂತಹ ಒಂದು ಅದ್ಭುತವಾದಂಥ ಕೃಷಿ ಮೇಳವನ್ನು ನಮ್ಮ ಪ್ರಪ್ರಥಮ ಬಾರಿಗೆ ನಮ್ಮ ದಾವಣಗೆರೆಯಲ್ಲಿ ನನಗಂತೂ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟನೇ ಇಲ್ಲ. ಇವತ್ತು ಸಹ ನಾನು ಹೋಗ್ತಾ ಇದ್ದೀನಿ. ನೀವು ಸಹ ಬನ್ನಿ, ನಿಮ್ಮ ಮಕ್ಕಳನ್ನು ಸಹ ಕರ್ಕೊಂಡು ಬನ್ನಿ. ಮಕ್ಕಳಿಗೂ ಸಹ ಇದೆಲ್ಲ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ, ಅವರು ಸಹ ತಿಳ್ಕೊಳ್ಳೋಕೆ ತುಂಬಾ ಹೆಲ್ಪ್ ಆಗುತ್ತೆ. ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.